ಒಂದು ಸಣ್ಣ ಪಟ್ಟಣ ಮನೆಯೊಂದರಲ್ಲಿ ಅನು ಎಂಬ ಚಿಕ್ಕ ಹುಡುಗಿ ತನ್ನ ಹಾಸಿಗೆಯ ಮೇಲೆ ದುರ್ಬಲ ಸ್ಥಿತಿಯಲ್ಲಿ ಮೌನವಾಗಿ ಮಲಗಿದ್ದಳು. ಅವಳು ತುಂಬಾ ಅಸ್ವಸ್ಥಳಾಗಿದ್ದಳು. ದಿನವಿಡೀ ಹಾಸಿಗೆಯಲ್ಲಿ ಮಲಗಿ, ಕಿಟಕಿಯಿಂದ ಹೊರಗೆ ಮುಂದಿನ ಕಟ್ಟಡದ ಗೋಡೆಗೆ ಹತ್ತುತ್ತಿದ್ದ ಹಳೆಯ ಬಳ್ಳಿಯನ್ನು ನೋಡುತ್ತಿದ್ದಳು. ದಿನದಿಂದ ದಿನಕ್ಕೆ ಆ ಬಳ್ಳಿಯ ಎಲೆಗಳು ಉದುರುತ್ತಿದ್ದವು. ಒಂದು ದಿನ ಬೆಳಗ್ಗೆ ಅನು ತನ್ನ ಸಹೋದರಿಗೆ ಹೀಗೆ ಪಿಸುಗುಟ್ಟಿದಳು.
ಕೆಲವೇ ಎಲೆಗಳು ಉಳಿದಿವೆ. ಕೊನೆಯ ಎಲೆ ಉದುರಿದಾಗ, ನಾನು ಕೂಡ ಹೋಗುತ್ತೇನೆ.
ಪಕ್ಕದ ಮನೆಯಲ್ಲಿ ವರ್ಣಚಿತ್ರಕಾರ ರಾವ್ ಎಂಬ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ಅನುಳ ಮಾತುಗಳನ್ನು ಕೇಳಿ ಸದ್ದಿಲ್ಲದೆ ಆ ಬಳ್ಳಿಯತ್ತ ನೋಡಿದನು.
ಅವಳು ಎಲ್ಲಾ ಭರವಸೆಯನ್ನು ಕಳೆದುಕೊಂಡಿದ್ದಾಳೆ. ನಾನು ಏನಾದರೂ ಮಾಡಬೇಕು.
ಆ ರಾತ್ರಿ ಬಿರುಗಾಳಿ ಬೀಸಿತು. ಮಳೆ ಸುರಿಯಿತು. ಎಲೆಗಳು ಉದುರಿದವು. ಬೆಳಗಾಯಿತು. ಅನು ಕಣ್ಣು ತೆರೆದು ಹೊರಗೆ ನೋಡಿದಳು. ಒಂದೇ ಒಂದು ಎಲೆ ಉಳಿದಿತ್ತು. ಅವಳು ಆಶ್ಚರ್ಯದಿಂದ.
ಇನ್ನೂ ಒಂದು ಎಲೆ ಉಳಿದಿದೆ. ಅದು, ಮಳೆ, ಬಿರುಗಾಳಿಯ ನಂತರವೂ.
ಅನು ಇಡೀ ದಿನ ಕಾಯುತ್ತಿದ್ದಳು. ಆದರೆ ಎಲೆ ಉದುರಲಿಲ್ಲ. ಅದು ದಿನ, ವಾರ, ತಿಂಗಳುಗಳ ಕಾಲ ಉಳಿಯಿತು. ಗಾಳಿಯ ವಿರುದ್ಧ ಬಲವಾಗಿ ಹೋರಾಡುತ್ತಿದ್ದ ಅದನ್ನು ಇನ್ನೂ ನೋಡುವುದು ಅನುಗೆ ಭರವಸೆಯನ್ನು ನೀಡಿತು. ಅವಳು ನಿಧಾನವಾಗಿ ಚೇತರಿಸಿಕೊಳ್ಳಲು ಶುರುಮಾಡಿದಳು. ತಿಂಗಳುಗಳ ನಂತರ ಅನುಗೆ ಸತ್ಯ ತಿಳಿಯಿತು. ಆ ಎಲೆ ಒಂದು ಚಿತ್ರಕಲೆಯಾಗಿತ್ತು. ಅಂಕಲ್ ರಾವ್ ಬಿರುಗಾಳಿಯ ಸಮಯದಲ್ಲಿ ಗೋಡೆಯ ಮೇಲೆ ಆ ಕೊನೆಯ ಎಲೆಯನ್ನು ಚಿತ್ರಿಸಿದ್ದರು. ಅವರು ನ್ಯುಮೋನಿಯಾದಿಂದ ಬಳಲುತ್ತಿದ್ದು ನಿಧನರಾದರು ಎಂಬ ಸುದ್ದಿ ಅವಳಿಗೆ ತಿಳಿಯಿತು. ಆದರೆ ಅವರ ಕೊನೆಯ ಚಿತ್ರಕಲೆ ಅವಳಿಗೆ ಬದುಕಲು ಶಕ್ತಿಯನ್ನು ನೀಡಿತು.
ಅವರು ನನಗೆ ಈ ಚಿತ್ರಕಲೆಯ ಮೂಲಕ ಭರವಸೆಯನ್ನು ನೀಡಿದ್ದಾರೆ. ನಾನು ಅದನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುತ್ತೇನೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.